ಅಯೋಧ್ಯೆಯನ್ನು ಮನು ಕಟ್ಟಿದನಂತೆ. ಅವನ ತರುವಾಯ ಬಂದ ಆ ವಂಶದ ರಾಜರು ಅದನ್ನು ವಿಸ್ತರಿಸಿದರು, ಇನ್ನಷ್ಟು ಚಂದಗೊಳಿಸಿದರು. ರಾಜಧಾನಿಯಲ್ಲಿ ನಡೆಯುತ್ತಿದ್ದ ನಗರಜೀವನ, ಅಲ್ಲಿನ ಬದುಕು ಹೇಗೆ ಸುವ್ಯವಸ್ಥೆಗೊಂಡಿದ್ದಿತು ಎಂಬುದರ ಸುಂದರ ವರ್ಣನೆ ಅಲ್ಲಿ ದೊರಕುತ್ತದೆ. ಬದುಕಿನ ಧಾರಾಳ ಮನೋಹರತೆ, ಅನೇಕ ಮಟ್ಟಗಳಲ್ಲಿ ಜೀವನಕ್ಕಿದ್ದ ಅವಕಾಶಗಳು, ಜನದ ಕಸುಬು ಉದ್ಯೋಗಗಳು ಇವುಗಳ ಚೆಲುವಾದ ವರ್ಣನೆಗಳು ಬರುತ್ತವೆ. ಸಾವಿರಾರು ವರ್ಷಗಳ ಮೇಲೆ ಅದನ್ನು ಓದಿದವರಿಗೆ ಈಗಿನ ತಮ್ಮ ಊರು ಅಷ್ಟು ಚೆನ್ನಾಗಿ ಸುರಚಿತವಾಗಿ ಆಳಿಕೆಗೊಂಡು ಸುಖಸಂಪತ್ತುಗಳಿಂದ ಕೂಡಿ ಅಯೋಧ್ಯೆಯಂತೆ ಇರುವ ಹಾಗಿದ್ದರೆ ಎನ್ನಿಸುತ್ತದೆ. ಸ್ವಂತವಾಗಿ ದಶರಥನದು ಒಳ್ಳೆಯ ಆಳಿಕೆ. ಜನರಿಗೆ ಅವನಲ್ಲಿ ಪ್ರೀತಿ, ಗೌರವ ಇದ್ದು, ಉತ್ತಮರಾದ ಮಂತ್ರಿಗಳು ಅವನ ಮನಸ್ಸಿಗೆ ತೃಪ್ತಿಯಾಗುವಂತೆ ನಡೆದುಕೊಳ್ಳುತ್ತಿದ್ದರು. ಕುಲದ, ವಂಶದ ಪುರೋಹಿತನಾಗಿ ವಸಿಷ್ಠನಂತಹವರು, ಸುಮಂತ್ರನಂತಹ ಸಲಹೆಗಾರ ಸ್ನೇಹಿತರು, ನೆಚ್ಚಿನ ಸಚಿವರು ಇದ್ದರು. ಊರ ಜೀವನದ ಆವರಣ ಸುಖ ಸೌಕರ್ಯಗಳದು. ಸುತ್ತಲೂ ಸುಹೃದವರ್ಗ. ಅರಮನೆಯ ಒಳಗಿನ ಪರಿಸ್ಥಿತಿ ಮಾತ್ರ ಎಂದರೆ ರಾಜನ ಮೂವರು ರಾಣಿಯರಿಗೂ ಅವರ ಸಿಬ್ಬಂದಿಯವರಿಗೂ ನಡುವೆ ಬೆಳೆದ ಸಂಬಂಧಗಳಲ್ಲಿ ವಿರಸ ಇತ್ತು. ಕೌಸಲ್ಯ ವಯಸ್ಸಿನಲ್ಲಿ ಹಿರಿಯಳು, ಮಾನಿ, ಶ್ರೀಮಂತಳು. ರಾಜನ ಮರ್ಯಾದೆಯೇನೋ ಅವಳಿಗೆ ಸಲ್ಲುತ್ತಿದೆ. ಆದರೆ ದೂರದ ವಾಯವ್ಯ ಪ್ರಾಂತದ ಹತ್ತಿರದಿಂದ ತಂದ ಕೈಕೇಯಿ ಅವನ ಪ್ರೀತಿಯನ್ನು, ವಿಶ್ವಾಸ, ಅನುಗ್ರಹಗಳನ್ನು ಪಡೆದು ರಾಜನಿಗೆ ಮೆಚ್ಚುಗೆಯಾಗಿದ್ದಳು. ಈ ಇಬ್ಬರ ನಡುವೆ ಸುಮಿತ್ರೆ ಇದ್ದಾಳೆ. ಚಿಕ್ಕರಾಣಿಯ ಜೊತೆಗಿಂತ ಕೌಸಲ್ಯೆಯ ಜೊತೆ ಆಕೆಗೆ ಹೆಚ್ಚು ಮೆಚ್ಚು. ಅರಮನೆಯಲ್ಲಿ ಕೌಸಲ್ಯ ತನ್ನ ಪ್ರಾಧಾನ್ಯವನ್ನು ಪುನಃ ಸ್ಥಾಪಿಸಿಕೊಳ್ಳುವ ಭರವಸೆಯಲ್ಲಿ ಇದ್ದಳು, ಮುಂದೆ ರಾಜ್ಯಾಧಿಕಾರಿಯಾಗಲಿರುವ ರಾಮನ ತಾಯಿಯಾಗಿ. ಇತರ ಇಬ್ಬರು ರಾಣಿಯರೊಡನೆ ಕೈಕೆ ಸೊಕ್ಕಿ ನಡೆದುಕೊಳ್ಳುತ್ತಿರುತ್ತಾಳೆ. ದಶರಥನ ಪ್ರೀತಿ ತನ್ನ ಮೇಲೆ ಇಲ್ಲದಿರುವುದನ್ನು ಅನುಭವಿಸಬೇಕಾಗಿದ್ದುದರ ಜೊತೆಗೆ ಸವತಿಯ ಕೀಳೆಣಿಕೆಗೂ ಅಹಂಕಾರಕ್ಕೂ ನೊಂದಿರುತ್ತಾಳೆ. ಸನ್ನಿವೇಶದ ಒಂದು ಒಳ್ಳೆಯ ಲಕ್ಷಣವೆಂದರೆ ಭರತನ ಮೇಲೆ ಕೌಸಲ್ಯಗಿದ್ದ ಪ್ರೀತಿ, ಕೈಕೆಗೆ ರಾಮನಲ್ಲಿ ಅದರ ಮೆಚ್ಚಿಕೆ, ಅಣ್ಣತಮ್ಮಂದಿರಲ್ಲಿ ಹೊಂದಿಕೆ, ಸಾಮಸ್ಯ, ಮನಸ್ಸಿನ ಒಪ್ಪುಗೆಗಳು. ರಾಮನು ಮದುವೆಯಾದ ಒಂದು ವರ್ಷಕಾಲ ಸುಮಾರು ಅರಸುಕುಮಾರರು ತಮ್ಮ ಮಡದಿಯರೊಡನೆ ತಮ್ಮ ಬೇರೆ ಬೇರೆ ಮಹಲುಗಳಲ್ಲಿ ಸುಖವಾಗಿದ್ದರು. ಸ್ವಾಂ ಸ್ವಾಂ ಭಾರ್ಯಾ ಸೊನ್ನೆ ಉಪಾದೇಯ ರೇಮಿರೆ ಸ್ವಸ್ವ ಮಂದಿರೆ ಎಂಬುದು ರಾಮಾಯಣದ ಮಾತು. ಸೀತೆಗೆ ಕೂಡ ರಾಮನ ಅರಮನೆಯಲ್ಲಿ ಪ್ರೀತಿಯಲ್ಲಿ ಸ್ಥಾಯಿಯಾದ ನೆಲೆಯಿದ್ದಿತು ಎಂಬುದನ್ನು ತಿಳಿಸುತ್ತಾಳೆ. ನಿತ್ಯಂ ಹೃದಿ ಸಮರ್ಪಿತ. ಒಂದು ದಿನ ದಶರಥನಿಗೆ ಅಪಶಕುನ ಕಂಡಿತಂತೆ, ತನ್ನ ಜೀವನಾವಧಿಯನ್ನು ಕುರಿತು ದುಸ್ವಪ್ನವಾಯಿತಂತೆ. ಇತರವಾಗಿಯೂ ಮನಸ್ಸಿತ್ತು. ರಾಮನ ಕೈಗೆ ರಾಜ್ಯವನ್ನು ಒಪ್ಪಿಸಲು ಕಾಲವಾಗಿತ್ತು ಎಂದು ಯೋಚಿಸುತ್ತಿದ್ದ. ಪ್ರಾಚೀನ ಸಂಪ್ರದಾಯಕ್ಕೆ ತಕ್ಕಂತೆ ರಾಮನೇ ಉತ್ತರಾಧಿಕಾರಿಯಾಗಲು ಅರ್ಹನಾದವನು. ಅಯೋಧ್ಯೆಯ ಜನರ ಕಣ್ಮಣಿಯೂ ಆಗಿದ್ದ. ರಾಜನ ಇಷ್ಟವನ್ನು ಘೋಷಣೆ ಮಾಡಿದಾಗ ಜನದ ಎಲ್ಲ ವರ್ಗಗಳವರಿಗೂ ಸಂತೋಷವಾಗುತ್ತದೆ. ಕೌಸಲ್ಯೆಯ ಸಂತೋಷ ಎನ್ನರಿಗಿಂತ ಹೆಚ್ಚಿನದು. ಅಭಿಷೇಕದ ಕ್ರಿಯೆಗಳನ್ನೆಲ್ಲ ಬೇಗ ಮಾಡಿ ಮುಗಿಸಬೇಕೆಂಬುದು ದಶರಥನ ಅಭಿಲಾಷೆ. ಮದುವೆಯಾದ ಕೂಡಲೇ ತನ್ನ ಸೋದರಮಾವ ಮತ್ತು ತಾತಂದಿರಲ್ಲಿಗೆ ಹೋಗಿ ಕೈಕೆಯ ತವರು ಮನೆಯಲ್ಲಿದ್ದ ಭರತನಿಗಾಗಲಿ, ಕೇಕಯದವರಿಗಾಗಲಿ, ಸೀತೆಯ ತಂದೆ ಜನಕನಿಗಾಗಲಿ ಅಭಿಷೇಕಕ್ಕೆ ಹೇಳಿ ಕಳಿಸಲಿಲ್ಲ. ಆದರೆ ಸ್ವತಂತ್ರವಾಗಿ ಕೈಕೆಯ ಅಂತಃಪುರದಲ್ಲಿ ಒಂದು ಸನ್ನಿವೇಶ ಹುಟ್ಟಿ. ಈ ಕಾಲಮಾನವನ್ನು ಕುರಿತು ಅಭಿಪ್ರಾಯಭೇದವಿದೆ. ಅದು ಒಂದು ವರ್ಷಕಾಲ ಎಂದು ಕೆಲವರು, 12 ಎಂದು ಕೆಲವರು ಹೇಳುತ್ತಾರೆ. ಬಹುತರ ಒಂದಿರಬೇಕು. ಭರತ, ಕೈಕೇಯಿ ಸಂಬಂಧದಲ್ಲಿ ಒಂದು ಏನೋ ಕಾರ್ಪಣ್ಯವಿರುವ ಹಾಗೆ ಕಾಣುತ್ತದೆ. ಕೈಕೆಯನ್ನು ಮದುವೆ ಮಾಡಿಕೊಳ್ಳುವಾಗ ಅವಳ ಹೊಟ್ಟೆಯಲ್ಲಿ ಹುಟ್ಟುವ ಮಗನಿಗೆ ದಶರಥನು ರಾಜ್ಯವನ್ನು ಕೊಡತಕ್ಕದ್ದೆಂದು ಅವಳ ತಂದೆಗೆ ಮಾತು ಕೊಟ್ಟಿದ್ದಂತೆ ವದಂತಿಯಿತ್ತು. ಆ ಮೇಲಿನ ಒಂದು ಕಾಲದಲ್ಲಿ ಈ ಸಂಗತಿಯನ್ನ ರಾಮನು ತಿಳಿಸುತ್ತಾನೆ. ಆದರೆ ಯಾವ ಸಮಯದಲ್ಲಿಯೂ ಅದು ಎತ್ತಿನಿಂತ ವಿಷಯವಾಗಲಿಲ್ಲ. ಹೇಗೇ ಆಗಲಿ, ಯೌವರಾಜ್ಯಾಭಿಷೇಕದ ಪ್ರಯತ್ನ ಅವಸರದಲ್ಲಿ ನಡೆಯಿತು. ಭರತನು ಇದಕ್ಕೆ ಅಡ್ಡಿಯಾಗುತ್ತಾನೆಂದಲ್ಲ, ಅಥವಾ ಸಮಾರಂಭಕ್ಕೆ ಆತಂಕವುಂಟು ಮಾಡುತ್ತಾನೆಂದೂ ಅಲ್ಲ. ಅವನ ತಾತನೂ ಸಂಬಂಧಿಗಳು ದಶರಥನ ವಾಗ್ದಾನವನ್ನು, ಭರತನು ತನ್ನ ಅಧಿಕಾರವನ್ನು ಸ್ಥಾಪಿಸಲು ಯಾರಾದರೂ ಯತ್ನಿಸುತ್ತಿದ್ದರು ಎಂಬುದೂ ಅಲ್ಲ. ಪಾಯಸ ಇತರ ಎಲ್ಲ ಅಧಿಕಾರಗಳನ್ನು ಬೇರೆ ಮಾಡಿದೆ. ಇತರ ಹಕ್ಕು ಬಾಧ್ಯತೆಗಳು ಇಲ್ಲಿ ಎಣಿಕೆಗೆ ಬರತಕ್ಕವಲ್ಲ. ಉಳಿದ ಎಣಿಕೆಗಳನ್ನು ಅದು ಮೀರಿ ಕಾರ್ಯ ಮಾಡುತ್ತದೆ, ಬೆಳೆಯುತ್ತದೆ. ಕೈಕೆಯನ್ನು ಮಗುವಾದಾಗಿನಿಂದ ಸಾಕಿ ಬೆಳೆಸಿದ್ದ ಅವಳ ಅರಮನೆಯ ಸೇವಕಿ ದಾದಿ ಮಂಥರೆ, ಮುದುಕಿ. ಅವಳಿಗೆ ಪಟ್ಟಾಭಿಷೇಕದ ತಯಾರಿಕೆಯ ಸಂಗತಿಗಳು ತಿಳಿದುವು. ಕೌಸಲ್ಯ ಸಾಧಾರಣವಾಗಿ ಬಿಗಿಕೈ ಹೆಂಗಸು, ಆಗ ಧಾರಾಳವಾಗಿ ದಾನಧರ್ಮ ಮಾಡುತ್ತಿದ್ದಳು. ಉತ್ಸವ ಸಮಾರಂಭಗಳಲ್ಲಿ ತೊಡಗಿದ್ದುದನ್ನು ಮಂಥರೆ ಕಂಡಳು. ಮಾರನೆಯ ದಿನ ರಾಮನನ್ನು ಯುವರಾಜನನ್ನಾಗಿ ಮಾಡುವುದಿದೆ ಎಂದು ಅವಳಿಗೆ ತಿಳಿಯಬಂದಿತು. ಕಾರಣ ಅದು. ತನ್ನ ಒಡತಿಯಲ್ಲಿಗೆ ಧಾವಿಸಿ ಬಂದು ಆ ಸುದ್ದಿಯನ್ನು ತಿಳಿಸಿ ಎಚ್ಚರಿಕೆ ಕೊಟ್ಟಳು. ನೀನು ಎಂಥ ಅವಿವೇಕಿ, ಅಪಾಯಕ್ಕೆ ಎಚ್ಚೆತ್ತುಕೋ ಎಂದಳು. ಸುದ್ದಿ ಮೊದಲು ವಾಸ್ತವವಾಗಿ ಕೈಕೆಗೆ ಪ್ರಿಯವಾಯಿತು. ರಾಮನನ್ನು ಕಂಡರೆ ತನ್ನ ಮಗನ ಮೇಲಿದ್ದ ಪ್ರೀತಿಯೇ ಅವಳಿಗಿತ್ತು. ಇನ್ನಷ್ಟು ಹೆಚ್ಚಾಗಿಯೇ ಎಂದರೂ ಸಂದೀತು. ಯಾವ ಮಗನೂ ಕಾಣಿಸದಷ್ಟು ಪ್ರೀತಿಯನ್ನು ಗೌರವವನ್ನು ರಾಮನು ಕೈಕೆಗೆ ಸಲ್ಲಿಸಿದ್ದನು. ಅದು ಆ ಮನೆಗೆ ಒಪ್ಪುವ ನಡವಳಿಕೆಯೂ ಆಗಿತ್ತು. ಮಕ್ಕಳಲ್ಲಿ ಹಿರಿಯ ಮಗ ರಾಮ, ಸರ್ವಥಾಯೋಗ್ಯ, ರಾಮನಿಗೆ ತಕ್ಕ ಮಾನ್ಯತೆ ದೊರಕಿತು ಎಂದುಕೊಂಡಳು. ಆದರೆ ಮಂಥರೆಯನ್ನು ಒಪ್ಪಿಸುವುದಾಗಲಿಲ್ಲ. ಇದು ನಡೆದರೆ ಅರಮನೆಯಲ್ಲಿ ನಿನ್ನ ಎಲ್ಲ ಹಿರಿಮೆಯೂ ಕೊನೆಗೊಂಡಂತಾಗುತ್ತದೆ. ದಶರಥನಿಗೆ ನಿನ್ನಲ್ಲಿರುವ ವಿಶ್ವಾಸ ಎಷ್ಟು ಹೆಚ್ಚು ಎಂದು ನೀನು ಕೊಚ್ಚಿಕೊಳ್ಳುವುದು ವಾಸ್ತವವಲ್ಲ. ನಾಳೆ ಆಳುವ ರಾಜನ ತಾಯಿಯಾಗುತ್ತಾಳೆ ಕೌಸಲ್ಯ. ಅರಮನೆಯಲ್ಲಿ ಬೇಗ ಅವಳ ಕೈ ಮೇಲಾಗುತ್ತದೆ ಎಂದಳು. ಇಷ್ಟು ದಿನ ತನ್ನನ್ನು ಅವರ್ಯಾದೆಯಿಂದ ಕಂಡು ಕೀಳೆಣಿಸಿದ್ದ ನೀನು ಇನ್ನು ಮುಂದೆ ಪ್ರಭಾವಕ್ಕೆ ಬರುವ ಕೌಸಲ್ಯೆಯ ಇಚ್ಛೆಗೆ ಅಧೀನವಾಗಿ ನಡೆದುಕೊಳ್ಳಬೇಕಾಗುತ್ತದೆ ಎಂದ ಗುರಿ ತಾಕಿತು. ಹಿಂದೆ ಯುದ್ಧರಂಗದಲ್ಲಿ ದಶರಥನನ್ನು ರಕ್ಷಿಸಿ ಪುನಃ ಆರೋಗ್ಯಕ್ಕೆ ತಂದು ನೆರವುಗೊಳಿಸಿದ್ದನ್ನು ನೆನಸಿಕೋ. ಆಗ ನಿನಗೆ ಕೊಟ್ಟ ಮಾತನ್ನು ರಾಜನ ಕಿವಿಗೆ ಹಾಕು. ಅದು ಅವನ ಮೇಲೆ ಒತ್ತಾಯವಾಗಲಿ. ಆಗ ನಿನಗೆ ಅವನು ಎರಡು ವರಗಳನ್ನು ಕೊಟ್ಟಿದ್ದನಲ್ಲವೇ? ನಿನಗೆ ಬೇಕೆನ್ನಿಸಿದಾಗ ಅವನ್ನು ನೀನು ಕೇಳುವೆಯೆಂದು ಹೇಳಿದ್ದೆ. ಅವನ್ನು ಕೇಳಿ ಪಡೆಯಲು ಈಗ ಕಾಲ ಒದಗಿದೆ. ವರದಾನದ ಫಲವನ್ನು ಪಡೆಯಲು ಇದೇ ಸಮಯ. ರಾಮನು 14 ವರ್ಷಗಳ ಕಾಲ ಕಾಡಿಗೆ ವಾಸ ಹೋಗಲಿ, ಒಂದು, ಅವನಿಗೆ ಪ್ರತಿಯಾಗಿ ಭರತನಿಗೆ ಪಟ್ಟವಾಗಬೇಕೆಂಬುದು ಎರಡನೆಯದು. ನಿನ್ನ ಅರಮನೆಯೊಳಗಿನ ಕೋಪಗೃಹಕ್ಕೆ ಹೋಗಿ ಇದೊಂದು ಬಗೆಯ ಸಂಪು, ಧಾರಣ, ಇನ್ನಾವ ಸಮಯಗಳಿಗೂ ಒಪ್ಪದೆ ಗಂಡನನ್ನು ಒಪ್ಪಿಸು ಎಂದು ಮಂಥರೆ ಸಲಹೆ ಕೊಟ್ಟಳು.
ಕೈಕೆಯ ಅಂತಃಪುರಕ್ಕೆ ದಶರಥನು ಬಂದಾಗ ತನ್ನ ಈ ಕಿರಿಯ ರಾಣಿ ರಾಮನ ವನವಾಸ ಸಂಬಂಧದಲ್ಲಿ ಅಚಳಾಗಿರುವುದನ್ನು ಕಂಡ. ಎಷ್ಟು ಬಗೆಯ ಪ್ರಾರ್ಥನೆಯೂ ಇತರ ಪುರಸ್ಕಾರ ಬೆದರಿಕೆಗಳೂ ವ್ಯರ್ಥವಾದವು. ಇಂಥ ಪ್ರಾಯೋಪವೇಶವನ್ನು ಏಕೆ ಕೈಕೊಂಡಳೆಂದು ಅವನು ತಿಳಿಯಬೇಕಿದ್ದಾಗ ಒಂದು ದುರ್ವಿಧಿಯಾಗಿ ಪರಿಣಮಿಸುವ ಮಾತನ್ನು ಅವಳಿಗೆ ಕೊಡುತ್ತಾನೆ. ಅವಳು ಬೇಡಲಿರುವುದು ಏನೆಂದು ತಿಳಿಯದೆ ನೀನು ಕೇಳಿದುದನ್ನೆಲ್ಲ ಮಾಡಿಕೊಡುತ್ತೇನೆನ್ನುತ್ತಾನೆ. ರಾಮನ ಮೇಲೆಯೇ ಆಣೆಯಿಡುತ್ತಾನೆ. ಯಾವ ಲೋಪ, ದೋಷ ಇಲ್ಲದೆ ಇರುವ ತನ್ನ ಪ್ರಿಯತಮವಾದ ಮಗನನ್ನು ಕಾಡಿಗೆ ಅಟ್ಟೆಂದು ಅವಳು ಕೇಳಲಿರುವಳೆಂದು ಅವನು ಸರ್ವಥಾ ಎಣಿಸಿರಲಿಲ್ಲ. ಸ್ವಂತ ಪ್ರೀತಿ, ನಿರೀಕ್ಷೆಗಳು ಕಡಿದುಬಿದ್ದವು. ರಾಜನಂಥ ಸಾರ್ವಜನಿಕ ವ್ಯಕ್ತಿಗೆ ಹೀನಾಯವನ್ನು ತರುವ ಸಂಗತಿ ಅದು. ಆದರೆ ಏನು? ಅವನು ಸತ್ಯವಂತ. ಹಿಂದೆ ವಾಗ್ದಾನ ಮಾಡಿದ್ದುದು ನಿಜ, ಅದನ್ನು ನಡೆಸಿಕೊಡಬೇಕಾದುದು ಅವನ ಕರ್ತವ್ಯವಾಗಿತ್ತು. ಈಗ್ಲೋ ತನ್ನ ಸುಕೃತದ ಮೇಲೆ ಆಣೆಯಿಟ್ಟು ಅವಳ ಇಷ್ಟವನ್ನು ನಡೆಸಿಕೊಡುತ್ತೇನೆಂದು ಭರವಸೆ ಕೊಟ್ಟಿದ್ದ. ಕೈಕೆ ರಾಮನಿಗೆ ಹೇಳಿಕಳಿಸಿದಳು. ತಂದೆ ತನಗೆ ಮಾಡಿದ ವಾಗ್ದಾನವನ್ನು ನಡೆಸಿಕೊಡುವುದು ಅವನ ಕರ್ತವ್ಯ ಎಂದು ಹೇಳುತ್ತಾಳೆ. ಈ ಮಾತುಗಳನ್ನು ತಂದೆ ಆಡಲಾರದವನಾಗಿದ್ದ. ಸತ್ಯನಿಷ್ಠನಾದವನು ಕ್ರಿಯಾವಂತನಾಗಬೇಕಾದ ಅಗತ್ಯ ಅಲ್ಲಿ ಕಾಣಿಸುತ್ತಿತ್ತು. ಈ ಮಾತನ್ನು ನಡೆಸಿಕೊಟ್ಟು ಉದ್ಧಾರವಾಗಬೇಕಿತ್ತು. ರಾಮನಿಗೂ ಸ್ವಂತವಾಗಿ ಈ ಮುಂಚೆ ಸ್ವಲ್ಪಕಾಲ ಉಲ್ಲಾಸವಾಗಿತ್ತು. ಯೌವರಾಜ್ಯದ ಪ್ರಕಟಣೆ ಕೆಲವು ಗಂಟೆಗಳ ಹಿಂದೆ ಮಾತ್ರ ಸಭೆಯಲ್ಲಿ ನಡೆದಿತ್ತು. ಪುನಃ ತನ್ನ ತಂದೆಯ ಅರಮನೆಯಲ್ಲಿ ಆ ಸಂಗತಿ ಸ್ಪಷ್ಟವಾಗಿತ್ತೆಂದಿದೆ. ಕೌಸಲ್ಯೆಯ ಮಂದಿರದಲ್ಲಿಯೂ ತನ್ನ ಮನೆಯಲ್ಲಿಯೂ ಸಿದ್ಧತೆಗಳು ನಡೆದಿದ್ದವು. ಹೊರಗೆ ಊರ ಜನರ ಸಂತೋಷ ಸಮಾರಂಭಗಳು ಹೊಮ್ಮಿ ಹರಡಿದ್ದುವು. ಈ ಸಿಡಿಲಾಘಾತ ಅನಿರೀಕ್ಷಿತ. ರಾಮನಿಗೆ ಪರಿಸ್ಥಿತಿ ಅರ್ಥವಾಯಿತು. ಎಂದರೆ ತನ್ನ ತಂದೆಯ ಸ್ಥಿತಿ ಒಂದು ನಿಮಿಷದಲ್ಲಿ ಅವನಿಗೆ ಅರ್ಥವಾಗುತ್ತದೆ. ತಾಯಿ ಕೈಕೆಗೆ ಹೀಗೆ.